Hello friends, R G tailoring ಕ್ಲಾಸಿಗೆ ಸ್ವಾಗತ. ನಾನು ನಿಮ್ಮ ರೇವತಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಮೊನ್ನೆ ವಿಡಿಯೋದಲ್ಲಿ ಸ್ಕೂಲ್ ಯೂನಿಫಾರ್ಮ್ ಕಟ್ಟಿಂಗ್ ತೋರಿಸಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಸ್ಕೂಲ್ ಯೂನಿಫಾರ್ಮ್ ಸ್ಟಿಚಿಂಗ್ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಮೊನ್ನೆ ಕಟ್ ಮಾಡಿದ್ದು ನಾನು ಒಂಬತ್ತನೇ ಕ್ಲಾಸ್ ಹುಡುಗಿದು. ಇವತ್ತು ನಾನು ಸ್ಟಿಚ್ ಮಾಡ್ತಾ ಇರೋದು ಸಿಕ್ಸ್ ಸ್ಟ್ಯಾಂಡರ್ಡ್ ಹುಡುಗಿದು. ಯಾಕಂದರೆ ಅದು ಸ್ವಲ್ಪ ಅರ್ಜೆಂಟ್ ಕೊಡೋದಿತ್ತು, ಹಾಗಾಗಿ ಸ್ಟಿಚ್ ಮಾಡಿ ಹಾಗೆ ಕೊಟ್ಬಿಟ್ಟೆ. ಇದು ಸಿಕ್ಸ್ ಸ್ಟ್ಯಾಂಡರ್ಡು. ಈ ವರ್ಷದಿಂದ ಸಿಕ್ಸ್ ಸ್ಟ್ಯಾಂಡರ್ಡಿಗೆ ಚೂಡಿದಾರ ಬಂದಿದೆ, ಹಾಗಾಗಿ ಕೊಟ್ಟಿದ್ದರು. ನಾನು ಹೇಳ್ಕೊಟ್ಟಂಗಾಗತ್ತೆ ಅಂತ ಹೇಳ್ಬಿಟ್ಟು ಸ್ಟಿಚ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಚೌಕ ನೆಕ್ ಇಟ್ಬಿಟ್ಟು ಕಾಲರ್ ನೆಕ್ ಕಟ್ ಮಾಡಿದ್ದೀನಿ. ಮೂರು ಇಂಚು ಹುಕ್ಸ್ ಬೇಕಂತೆ, ಹುಕ್ಸ್ ಇಡೋದಕ್ಕೆ ಓಪನ್ ಕಟ್ ಮಾಡಿದ್ದೀನಿ. ಅದು ಫ್ರಂಟಲ್ಲಿ, ಬ್ಯಾಕಲ್ಲಿ ಯಾವುದೇ ರೀತಿ ಕಟ್ಟಿಂಗ್ ಇರೋದಿಲ್ಲ. ನೋಡಿ ಫ್ರೆಂಡ್ಸ್, ನಾವು ಈಗ ಏನೇ ರೆಡಿ ಮಾಡೋದಿದ್ರೂ ಫ್ರಂಟಲ್ಲಿ ಇರುತ್ತೆ. ನಾವು ಫ್ರಂಟಿಗೆ ಎಕ್ಸ್ಟ್ರಾ ಬಟ್ಟೆ ಉಳಿದಿತ್ತಲ್ಲ, ಅದನ್ನು ನಾವು ಚೌಕಾಕಾರದಲ್ಲಿ ಕಟ್ ಮಾಡಿಕೊಂಡು ನೆಕ್ಕಿಗೆ ಕೊಡಬೇಕು. ನೋಡಿ, ಈ ರೀತಿ ಕರೆಕ್ಟಾಗಿ ನೀಟಾಗಿ ಇಟ್ಕೊಳ್ಳಿ. ಫ್ರಂಟ್ ಪಾರ್ಟನ್ನು ಇಟ್ಬಿಟ್ಟು ನೀವು ಗುಂಡು ಪಿನ್ ಹಾಕಿ ಸಹ ಚೌಕಾಕಾರದಲ್ಲಿ ಸ್ಟಿಚ್ ಮಾಡ್ಬೋದು, ಇಲ್ಲ ಅಂದರೆ ಹಾಗೆ ಸ್ಟಿಚ್ ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ಜಾಸ್ತಿ ಬಟ್ಟೆ ಉಳಿದಿತ್ತು ಅಂದರೆ ನೀವು ಈ ರೀತಿ ಮಾಡಿ. ಏನಾದರೂ ಬಟ್ಟೆ ಕಡಿಮೆ ಇತ್ತು ಅಂದರೆ ನೀವು ನಾವು ಬ್ಲೌಸಿಗೆಲ್ಲ ಹೇಗೆ ಚೌಕಾಕಾರದಲ್ಲಿ ಚೌಕಾಕಾರಕ್ಕೆ ಕ್ರಾಸ್ ಬಟ್ಟೆ ಕಟ್ ಮಾಡಿ ಪೈಪಿಂಗ್ ಹೆಮ್ಮಿಂಗ್ ಥರ ಕೊಡ್ತೀವೋ ಆ ರೀತಿ ಸಹ ಕೊಡ್ಬೋದು. ಆದರೆ ಇಲ್ಲಿ ಸಿಕ್ಸ್ ಸ್ಟ್ಯಾಂಡರ್ಡ್ ಆಗಿರೋದ್ರಿಂದ ಇವಳು ಸ್ವಲ್ಪ ಹೈಟ್ ಕಮ್ಮಿ ಇದ್ದಿದ್ದರಿಂದ ನಮಗೆ ಬಟ್ಟೆ ಜಾಸ್ತಿ ಸಿಕ್ತು. ಹಾಗಾಗಿ ನಾನು ಆರಾಮಾಗಿ ಫ್ರಂಟಿಗೆ ಚೌಕಾಕಾರದಲ್ಲಿ ಬಟ್ಟೆ ಕೊಟ್ಬಿಟ್ಟು ಸ್ಟಿಚ್ ಮಾಡ್ತಾಯಿದ್ದೀನಿ. ನೋಡಿ, ಚೌಕ ಬಂದಾಗ ಮಿಷನಿನ ಸೂಜಿಯನ್ನು ಕುಕ್ಕಿಸ್ಕೊಂಡು ತಿರ್ಸ್ಬೇಕು, ಕರೆಕ್ಟಾಗಿ ಬರುತ್ತೆ. ಫ್ರೆಂಡ್ಸ್, ಕಟಿಂಗ್ ಮತ್ತು ಪ್ಯಾಂಟ್ ಕಟಿಂಗ್ ವಿಡಿಯೋ ನಾನು ಅಪ್ಲೋಡ್ ಮಾಡಿದ್ದೀನಿ ಇದಕ್ಕೂ ಮುಂಚೆ. ಹೇಗೆ ಬಂದಿದೆ ಅಂತೇಳಿ ನೋಡಿ ಕಮೆಂಟ್ ಮಾಡಿ. ಫ್ರೆಂಡ್ಸ್, ಈಗ ನಾನು ಸಿಕ್ಸ್ ಸ್ಟ್ಯಾಂಡರ್ಡ್ ಹುಡುಗಿಯ ಯೂನಿಫಾರಮ್ ಸ್ಟಿಚ್ ಮಾಡ್ತಾಯಿದ್ದೀನಿ. ಅದು ಟಾಪು. ಪ್ಯಾಂಟ್ ಕಟ್ಟಿಂಗು ವಿಡಿಯೋನ ಸ್ಟಿಚಿಂಗ್ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಚೌಕಾಕಾರದಲ್ಲಿ ಬಂದಿರುತ್ತಲ್ಲ ಅದೇ ರೀತಿಯೇ ಸ್ಟಿಚ್ ಮಾಡ್ಕೊಬೇಕು. ಒಂದೊಂದು ಶಾಲೆಯಲ್ಲಿ ಫ್ರೆಂಡ್ಸ್, ನಾವು ಈ ಕಾಲರ್ ನೆಕ್ ಡ್ರೆಸ್ಸನ್ನು ಸ್ಟಿಚ್ ಮಾಡೋದು ತುಂಬ ಈಸಿ ಇದೆ. ಹತ್ತರಿಂದ ಹದಿನೈದು ನಿಮಿಷಕ್ಕೆ ನಾವು ಪ್ಯಾಂಟು ಮತ್ತು ಟಾಪು ಎರಡೂ ಸಹ ಸ್ಟಿಚ್ ಮಾಡ್ಬೋದು. ಆದರೆ ಐಡಿಯಾಸ್ ಪ್ರಕಾರ ಪ್ರಕಾರ ಮಾಡಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಗುಂಡು ಪಿನ್ನನ್ನು ನೀವು ನೀಟಾಗಿ ಹಾಕ್ಕೊಳ್ಳಿ. ಏನಾದರೂ ಬಿಗಿನರ್ ಸ್ಟಿಚ್ ಮಾಡ್ತಾಯಿದ್ರೆ ಬಿಗಿನರ್ ಸ್ಟಿಚ್ ಮಾಡ್ತಾಯಿದ್ರೆ ನೀಟಾಗಿ ಫಿನಿಶಿಂಗ್ ಎಲ್ಲ ಬರಬೇಕು ಅನ್ನೋಂಗಿದ್ರೆ ಈ ರೀತಿ ಗುಂಡು ಪಿನ್ನನ್ನು ಹಾಕಿ ಸ್ಟಿಚ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ.
ಈಗ ನಾವು ಕಟ್ ಮಾಡಿಕೊಂಡು ಉಲ್ಟಾ ಫೋಲ್ಡ್ ಮಾಡಿದರೆ ಸಾಕು. ಕ್ಯಾನ್ವಾಸ್ ಏನು ಕೊಡೋದಿರೋದಿಲ್ಲ, ಕಾಲರಿಗೆ ಮಾತ್ರ ಕ್ಯಾನ್ವಾಸ್ ಕೊಡೋದು ಇರುತ್ತೆ. ಅದು ಯಾವ ರೀತಿ ಅಂತ ನಾನು ಹೇಳ್ಕೊಡ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ. ಹಾಗೆ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಕೊಡಿ ಫ್ರೆಂಡ್ಸ್. ವಿಡಿಯೋಕ್ಕೆ ನೀವು ಒಂದು ಲೈಕ್ ಕೊಟ್ಟರೆ ನನಗೆ ಇನ್ನೂ ಹೆಚ್ಚಿನ ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ಮೋಟಿವೇಶನ್ ಆಗುತ್ತೆ. ಫ್ರೆಂಡ್ಸ್, ನನ್ನ ಎಲ್ಲ ವಿಡಿಯೋದಲ್ಲೂ ನಿಮ್ಗೆ ಏನಾದರೂ ಯೂಸ್ ಆಗುವಂತಹ ಮಾಹಿತಿ ಇದ್ದೇ ಇರುತ್ತೆ. ಫ್ರೆಂಡ್ಸ್, ಫ್ರಂಟ್ ಪಾರ್ಟು ನಾನು ಈ ಎರಡು ಸ್ಟಿಚ್ ಹಾಕ್ತಾಯಿದ್ದೀನಿ, ಯಾಕಂದರೆ ಎರಡು ಸ್ಟಿಚ್ ಹಾಕಿದ್ರೆ ಯಾವುದೇ ಥರ ಹೊಲಿಗೆ ಬಿಚ್ಚಿ ಹೋಗಲ್ಲ. ಈಗ ಉಲ್ಟಾ ಫೋಲ್ಡ್ ಮಾಡಬೇಕು ಟಾಪನ್ನು. ನೋಡಿ ಫ್ರೆಂಡ್ಸ್, ಕಚ್ಚು ಹಾಕೋದು ಮರಿಬೇಡಿ. ಕ್ಲೀನಾಗಿ ಕಚ್ಚನ್ನು ಕರು ಬಂದಲ್ಲೆಲ್ಲ ಕಚ್ಚು ಹಾಕ್ಬಿಟ್ಟು ಉಲ್ಟಾ ಫೋಲ್ಡ್ ಮಾಡಿ. ನೋಡಿ, ಎಕ್ಸ್ಟ್ರಾ ಈ ಥರ ಫ್ಯಾಬ್ರಿಕನ್ನು ಕಟ್ ಮಾಡ್ಕೊಳ್ಳಿ. ಅಂದರೆ ನಾವು ನೆಕ್ಕಿಗೆ ಕೊಟ್ಟಿದ್ವಲ್ಲ ಆ ಬಟ್ಟೆನ ಕಟ್ ಮಾಡ್ಕೊಬೇಕು. ಫ್ರೆಂಡ್ಸ್ ನೋಡಿ, ಈ ರೀತಿ ಕರು ಬಂದಲ್ಲೆಲ್ಲ ಉಲ್ಟಾ ಫೋಲ್ಡ್ ಮಾಡಿ ನೀವು ತಿರುಗಿಸ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ಯೂನಿಫಾರಮ್ ಆಗಿರೋದ್ರಿಂದ ನೀಟಾಗಿ ಫಿನಿಶಿಂಗ್ ಕೊಡಬೇಕಾಗತ್ತೆ ನಾವು. ಫ್ರೆಂಡ್ಸ್, ನಿಮ್ಮೂರಲ್ಲೆಲ್ಲ ನೀವು ಎಷ್ಟು ಯೂನಿಫಾರಮಿಗೆ ತಗೊಳ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಈಗ ನೀವು ಇದಕ್ಕೆ ಯಾವುದೇ ರೀತಿ ಕಿನಾರಿ ಸ್ಟಿಚ್ ಹಾಕೋದಕ್ಕೆ ಬರೋದಿಲ್ಲ, ಹಾಗಾಗಿ ಹಾಗೇನೇ ಮೇಲೆ ಸ್ಟಿಚ್ಚನ್ನು ಹಾಕಬೇಕಾಗತ್ತೆ. ನೋಡಿ, ಈ ರೀತಿ ಸ್ಟಿಚ್ ಹಾಕೊಳ್ಳಿ, ಕರೆಕ್ಟಾಗಿ ಎಡ್ಜಲ್ಲಿ ಹಾಕೊಳ್ಳಿ. ಫ್ರೆಂಡ್ಸ್, ನಾನು ಹಿಂದಿನ ವಿಡಿಯೋದಲ್ಲಿ ಯೂನಿಫಾರಮ್ ಕಟ್ಟಿಂಗು ಮತ್ತು ಪ್ಯಾಂಟ್ ಕಟ್ಟಿಂಗು ಸ್ಟಿಚಿಂಗು ವಿಡಿಯೋ ಹಾಕಿದ್ದೆ. ಯಾರು ವ್ಯೂವರ್ಸ್ ಒಂದು ಕಮೆಂಟ್ ಅಂದರೆ ಮಾಡಿದ್ದಾರೆ, ತುಂಬ ಕೆಲವೇ ಜನ ಕಮೆಂಟ್ಸ್ ಮಾಡಿದ್ದಾರೆ. ಯೂನಿಫಾರಮ್ ಕಟ್ಟಿಂಗು ಸ್ಟಿಚಿಂಗು ತುಂಬ ಹೆಲ್ಪ್ಫುಲ್ ಇರುತ್ತೆ, ಯಾಕಂದರೆ ನೀವು ತುಂಬ ಕಡಿಮೆ ಟೈಮಲ್ಲಿ ಯೂನಿಫಾರಮ್ ಸ್ಟಿಚ್ ಮಾಡಿ ಅರ್ನು ಮಾಡ್ಬೋದು ತುಂಬ ದುಡ್ಡನ್ನು. ನಾನು ಎಲ್ಲರೂ ಕಲ್ತ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಮ್ಮ ವ್ಯೂವರ್ಸು ನಮ್ಮ ಸಬ್ಸ್ಕ್ರೈಬರು ಕಲ್ತ್ಕೊಳ್ಳಿ ಅಂತ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಆದರೆ ತುಂಬ ಜನ ವ್ಯೂವರ್ಸ್ ತುಂಬ ಕಡಿಮೆ ನೋಡಿದ್ದಾರೆ. ನನಗೂ ಬೇಜಾರಾಗುತ್ತೆ. ನಾನು ಎಲ್ಲರೂ ಕಲೀರಿ ಅಂತ ಹೇಳ್ಬಿಟ್ಟು ತುಂಬ ನಿಧಾನದಿಂದ ನನಗೆ ಗೊತ್ತಿರೋ ಅಂಥದ್ದನ್ನು ನಾನು ಹೇಳ್ಕೊಟ್ಟಿರ್ತೀನಿ. ಹಾಗಾಗಿ ನಾನು ಇವತ್ತು ಸ್ಟಿಚಿಂಗ್ ವಿಡಿಯೋನ ಹಾಕ್ಲೋ ಬೇಡವೋ ಅಂತ ಹೇಳಿ ತುಂಬ ಅನುಮಾನದಿಂದ ಹಾಕಿದ್ದೀನಿ. ಇದಕ್ಕೆ ನೀವೆಲ್ಲ ಹೇಗೆ ರೆಸ್ಪಾನ್ಸ್ ಮಾಡ್ತೀರಾ ನೋಡಿಬಿಟ್ಟು ಇನ್ನು ನೆಕ್ಸ್ಟು ವಿಡಿಯೋಗಳನ್ನು ಯಾವ ರೀತಿ ಹಾಕಬೇಕು ಅಂತೇಳ್ಬಿಟ್ಟು ನೋಡಬೇಕು. ಫ್ರೆಂಡ್ಸ್, ನಾವೇನಾದರೂ ಸ್ಟಿಚ್ ಮಾಡೋದ್ರಲ್ಲಿ ತಪ್ಪನ್ನು ಮಾಡಿದರೆ ನೀವು ಹೇಳ್ಬೋದು, ಅದು ನನಗೇನು ಬೇಜಾರಿಲ್ಲ. ಯಾಕಂದರೆ ಮೇಡಮ್ ಹಿಂಗೆ ಮಾಡಿದ್ರಿ ಹಿಂಗೆ ಮಾಡಿದ್ರಿ ಅಂದರೆ ನಮಗೂ ಸಹ ಇನ್ನೂ ಹೆಚ್ಚು ಸರಿ ಮಾಡಿಕೊಂಡು ವಿಡಿಯೋ ಮಾಡೋದಕ್ಕೆ ಸರಿಯಾಗುತ್ತೆ. ನೋಡಿ ಫ್ರೆಂಡ್ಸ್, ಈಗ ನಾವು ಬ್ಯಾಕು ಮತ್ತು ಫ್ರಂಟು ಶೋಲ್ಡರ್ ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀವಿ. ಫ್ರೆಂಡ್ಸ್, ಈ ಬ್ಲೌಸಿನ ಎದೆ ಸುತ್ತಳತೆ ಬಂದುಬಿಟ್ಟು ಇಪ್ಪತ್ನಾಲ್ಕು ಇಂಚು, ಸೊಂಟದ ಸೊಂಟದ ಸಾರಿ ಫ್ರೆಂಡ್ಸ್ ಸೊಂಟದ ಸುತ್ತಳತೆ ಬಂದುಬಿಟ್ಟು ಇಪ್ಪತ್ತ ನಾಲ್ಕು, ಎದೆ ಸುತ್ತಳತೆ ಬಂದುಬಿಟ್ಟು ಇಪ್ಪತ್ತೆಂಟು ಇಂಚು, ಮತ್ತು ಕಟ್ಟು ಉದ್ದ ಬಂದುಬಿಟ್ಟು ಹದಿನಾರೂವರೆ ಇಂಚು, ಕಟ್ಟಗಲ ಬಂದುಬಿಟ್ಟು ಹದಿನಾರೂವರೆ ಹದಿನೇಳು ಇಂಚು ಇಟ್ಕೊಂಡಿದ್ದೀನಿ. ಸ್ಕೂಲ್ ಯೂನಿಫಾರ್ಮ್ ಆಗಿರೋದ್ರಿಂದ ತುಂಬ ಟೈಟ್ ಫಿಟ್ಟಿಂಗ್ ಏನು ಬೇಡ, ಮಕ್ಕಳಿಗೆ ಸ್ವಲ್ಪ ಫ್ರೀಯಾಗಿದ್ರೇ ಚೆನ್ನಾಗಾಗುತ್ತೆ. ತೀರಾ ಫ್ರೀಯಾಗೂ ಹೊಲಿಯೋದಕ್ಕೆ ಬರೋದಿಲ್ಲ. ಇದು ಸಿಕ್ಸ್ ಸ್ಟ್ಯಾಂಡರ್ಡ್ ಹುಡುಗಿಯ ಬಟ್ಟೆ, ಅಂದರೆ ಯೂನಿಫಾರಮ್. ನೋಡಿ ಫ್ರೆಂಡ್ಸ್, ಶೋಲ್ಡರ್ ಜಾಯಿಂಟ್ ಮಾಡಾಯಿತು, ಮತ್ತು ಕಿನಾರಿ ಸ್ಟಿಚ್ ಸಹ ಹಾಕಾಯಿತು. ಈಗ ನಾವು ಸ್ಲೀವ್ ಅಟ್ಯಾಚ್ ಮಾಡಬೇಕು. ಸ್ಲೀವ್ ಅಟ್ಯಾಚ್ ಮಾಡೋಕ್ಕಿಂತ ಮೊದಲು ಎಕ್ಸ್ಟ್ರಾ ಫ್ಯಾಬ್ರಿಕ್ ಏನಾದರೂ ಇದ್ದರೆ ಕಟ್ ಮಾಡ್ಕೊಳ್ಳಿ. ಈಗ ಸ್ಲೀವ್ ಕಟ್ಟಿಂಗು, ಇವಳ ಸ್ಲೀವ್ ಉದ್ದ ಬಂದುಬಿಟ್ಟು ಹನ್ನೆರಡು ಇಂಚ್ ಅಂತ ಹೇಳಿದ್ಲು. ಹನ್ನೆರಡು ಇಂಚು ಮತ್ತು ಪ್ಯಾಂಟ್ ಪೀಸಲ್ಲಿ ನಾನು ಪೈಪಿಂಗ್ ಕೊಟ್ಟಿದ್ದೆ. ಪ್ಯಾಂಟ್ ಪೀಸಲ್ಲಿ ಪೈಪಿಂಗ್ ಕೊಟ್ಬಿಟ್ಟು ಸ್ಲೀವ್ ಅಟ್ಯಾಚ್ ಮಾಡಿದೆ. ನೋಡಿ ಫ್ರೆಂಡ್ಸ್, ಈ ರೀತಿ ಮಡ್ಚ್ಕೊಳ್ಳಿ. ಹನ್ನೆರಡು ಇಂಚ್ ಉದ್ದನ ಇಟ್ಕೊಳ್ಳಿ. ನಾನು ಹನ್ನೆರಡೂವರೆ ಇಟ್ಟೆ, ಅಂದರೆ ಮಾರ್ಜಿನಿಗೆ ಬೇಕಲ್ಲ, ಪೈಪಿಂಗ್ ಕೊಡೋದ್ರಿಂದ ಅದು ಅರ್ಧ ಇಂಚ್ ಬರುತ್ತೆ. ನೋಡಿ, ಈ ರೀತಿ ಸ್ಲೀವ್ ಶೇಪನ್ನು ಹಾಕಿ ಡೌನಿಂಗು ಫ್ರೆಂಡ್ಸ್ ಸ್ಲೀವಿಗೆ ಪೈಪಿಂಗ್ ಕೊಟ್ಕೊಳ್ಳೋಣ ಫಸ್ಟು, ನಂತರ ಸ್ಲೀವ್ ಅಟ್ಯಾಚ್ ಮಾಡೋಣ. ನಾವು ಎರಡು ಸ್ಲೀವನ್ನು ಕಟ್ ಮಾಡ್ಕೊಳ್ಳೋದು ಬೇಡ, ಫಸ್ಟು ಪೈಪಿಂಗ್ ಕೊಟ್ಕೊಂಡು ನೆಕ್ಸ್ಟು ಕಟ್ ಮಾಡ್ಕೊಳ್ಳೋಣ. ಯಾಕಂದರೆ ಸೇಮ್ ಇರೋದ್ರಿಂದ ಉಲ್ಟಾ ಆಗೋ ಸಾಧ್ಯತೆ ಇರುತ್ತೆ. ನಾನು ಒಂದೂವರೆ ಇಂಚಿಗೆ ಪೈಪಿಂಗ್ ಕೊಡೋದಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಾಲರಿಗೆ ಮತ್ತು ಸ್ಲೀವ್ಗೆ ನಾನು ಪ್ಯಾಂಟ್ ಬಟ್ಟೆಲೇ ರೆಡಿ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಚೆನ್ನಾಗಿರುತ್ತೆ. ಸ್ಕೂಲಲ್ಲಿ ಸಹ ಹಾಗೆ ಹೇಳ್ತಾರೆ. ನೋಡಿ, ಇದು ಸ್ಲೀವ್ ಪೈಪಿಂಗ್ ಕೊಡೋದಕ್ಕೆ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಏನಾದರೂ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಸ್ಲೀವ್ಗೆ ಪೈಪಿಂಗ್ ಕೊಡೋದಕ್ಕೆ ರೆಡಿ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಫ್ಯಾಬ್ರಿಕನ್ನು ಕಟ್ ಮಾಡ್ಕೊಳ್ಳಿ. ಎರಡು ಸ್ಲೀವನ್ನು ಕಟ್ ಮಾಡ್ಕೊಳ್ಳೋದೇನೆ ಪೈಪಿಂಗನ್ನು ಕೊಡಬೇಕು. ಈಗ ಎರಡು ಸ್ಲೀವಿಗೂ ಫಸ್ಟು ಅಟ್ಯಾಚ್ ಮಾಡಿ. ನೋಡಿ ಫ್ರೆಂಡ್ಸ್, ಈ ರೀತಿ ಕೊಟ್ಕೊಂಡು ಮತ್ತೆ ಇದಕ್ಕೆ ಕಿನಾರಿ ಸ್ಟಿಚ್ ಏನಿರೋದಿಲ್ಲ, ತುದಿಗೆ ಈ ರೀತಿ ಹೊಲಿದ್ಬಿಟ್ಟು ಕೊಡುವಂಥದ್ದಾಗುತ್ತೆ. ಈ ಯೂನಿಫಾರಮ್ ತುಂಬ ಬೇಗ ಸ್ಟಿಚ್ ಮಾಡ್ಬೋದು ಫ್ರೆಂಡ್ಸ್. ಅಳತೆ ಎಲ್ಲ ಕರೆಕ್ಟಾಗಿ ಪರ್ಫೆಕ್ಟಾಗಿ ಇತ್ತು ಅಂದರೆ ಸ್ಟಿಚ್ ಮಾಡ್ಬೋದು. ಯಾವುದೇ ಥರ ಡಿಸೈನ್ ಏನೂ ಇರೋದಿಲ್ವಲ್ಲ, ಹಾಗೆ ನಾವು ಅಳತೆ ಒಂದು ಕರೆಕ್ಟಾಗಿ ಮೆಜರ್ಮೆಂಟ್ ತಗೊಂಡಿದ್ರೆ ಆರಾಮಾಗಿ ಅರ್ಧ ಗಂಟೆಯಲ್ಲಿ ಪ್ಯಾಂಟು ಮತ್ತು ಟಾಪು ಸ್ಟಿಚ್ ಮಾಡ್ಬೋದು.
ನಾನು ಟೈಮ್ ಇಟ್ಕೊಂಡು ನಿಮಗೆ ಸ್ಟಿಚ್ ಮಾಡಿ ಹೇಳ್ಕೊಡ್ಬೇಕು ಅಂತ ಇದ್ದೆ, ಆದರೆ ನನಗೆ ಅದು ನೆನಪಾಗಲಿಲ್ಲ. ಮತ್ತು ನನಗೆ ಯಾರಾದರೂ ಮಧ್ಯೆ ಮಧ್ಯೆ ಕಸ್ಟಮರ್ ಬರ್ತಾನೆ ಇರ್ತಾರೆ, ಹಾಗಾಗಿ ಎದ್ದೇಳೋ ಅಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾನು ಟೈಮ್ ಇಟ್ಕೊಳ್ಳೋಕ್ಕೆ ಆಗಲಿಲ್ಲ. ಆದರೂ ನಾನು ಅರ್ಧ ಗಂಟೆಯಲ್ಲಿ ಪ್ಯಾಂಟು ಮತ್ತು ಟಾಪನ್ನು ಸ್ಟಿಚ್ ಮಾಡ್ತೀನಿ. ತುಂಬ ಈಸಿ ಇರುತ್ತೆ ಯೂನಿಫಾರಮ್ಮು. ನೋಡಿ ಫ್ರೆಂಡ್ಸ್, ಇದೆಲ್ಲ ಆರ್ಮೋಲ್ ಹತ್ರ ಎಲ್ಲ ಕರೆಕ್ಟಾಗಿ ಕಟ್ ಮಾಡ್ಕೊಂಡು ಎಕ್ಸ್ಟ್ರಾ ಫ್ಯಾಬ್ರಿಕ್ ಇದ್ದರೆ, ಅಂದರೆ ನಾವು ಈ ರೀತಿ ಫ್ರಂಟ್ ಪಾರ್ಟಲ್ಲಿ ಎಕ್ಸ್ಟ್ರಾ ಬಟನ್ ಕೊಡೋದ್ರಿಂದ ಸ್ವಲ್ಪ ಚೆನ್ನಾಗೂ ಇರುತ್ತೆ. ನೋಡಿ ಫ್ರೆಂಡ್ಸ್, ಕಚ್ಚಿಂದ ಕಚ್ಚಿಗೆ ನೀವು ಸ್ಲೀವನ್ನು ಅಟ್ಯಾಚ್ ಮಾಡ್ಕೊಬೋದು, ಇಲ್ಲ ಅಂದರೆ ಈ ರೀತಿ ನೋಡಿಕೊಂಡು ಸಹ ನೀವು ಸ್ಲೀವನ್ನು ಅಟ್ಯಾಚ್ ಮಾಡ್ಬೋದು. ನಾನು ಯಾವುದೇ ಥರ ಪ್ರಾಬ್ಲಮ್ ಆಗೋದು ಬೇಡ, ಬಿಚ್ಚಿ ಹೊಲಿಯೋ ಅಂಥ ಸಾಧ್ಯತೆ ಬೇಡ ಅಂದ್ಬಿಟ್ಟು ನಾನು ಕಚ್ಚಿಂದ ಕಚ್ಚಿಗೆ ಕೊಡ್ತೀನಿ, ರಿಸ್ಕ್ ತಗೊಳಕ್ಕೆ ಹೋಗೋದಿಲ್ಲ. ನೋಡಿ, ಈಗ ಫ್ರಂಟಲ್ಲಿ ಮೂರು ಪೀಸನ್ನು, ಅಂದರೆ ಸ್ಲೀವು ಮತ್ತು ಫ್ರಂಟಲ್ಲಿ ಎರಡು ಪೀಸ್ ಇರುತ್ತಲ್ಲ, ಮೂರನ್ನು ಸೇರಿಸ್ಬಿಟ್ಟು ಸ್ಟಿಚ್ ಮಾಡಬೇಕು. ಆಗ ಬ್ಯಾಕಲ್ಲಿ ಕೊಟ್ಟಿರೋ ಪೀಸು ಮೇಲೆ ಎದ್ದು ಬರಲ್ಲ, ಇಲ್ಲ ಅಂದರೆ ಅದು ಹೆಮ್ಮಿಂಗೆಲ್ಲ ಮಾಡಬೇಕಾಗತ್ತೆ. ಹೆಮ್ಮಿಂಗೆಲ್ಲ ಬೇಡ ಅಂದರೆ ಈ ರೀತಿ ಹಾರ್ಮೋಲಲ್ಲಿ ಸೇರಿಸ್ಬಿಟ್ಟು ಸ್ಟಿಚ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ಹನ್ನೆರಡು ಇಂಚು ಸ್ಲೀವ್ ಉದ್ದ ಹೇಳಿದರು, ಹನ್ನೆರಡು ಇಂಚು ಸ್ಲೀವ್ ಉದ್ದ. ನೋಡಿ, ಸ್ಲೀವ್ ಎರಡೂ ಸ್ಲೀವನ್ನು ಇದೇ ರೀತಿ ನೀವು ಅಟ್ಯಾಚ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ವ್ಯೂವರ್ಸ್ ತುಂಬ ಜನ ಕೇಳಿದರು, ಅಂದರೆ ಯೂನಿಫಾರಮ್ ಸ್ಟಿಚಿಂಗು ಕಟ್ಟಿಂಗು ವಿಡಿಯೋ ಹಾಕಿ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾನು ಸ್ಟಿಚಿಂಗು ಕಟ್ಟಿಂಗು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ಕಾಲರ್ ಕಟ್ ಮಾಡ್ಕೊಳ್ತಿದ್ದೀನಿ. ಒಂದು ಕಾಲು ಇಂಚಿಗೆ ಕಾಲರ್ ಉದ್ದ ಅಗಲ ಬಂದುಬಿಟ್ಟು ಆರೂವರೆ ಇಂಚು. ಯಾಕಂದರೆ ಇದು ಸಿಕ್ಸ್ ಸ್ಟ್ಯಾಂಡರ್ಡ್ ಮಗು ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಅಂದರೆ ಒಂದೂವರೆ ಇಂಚು ಕಾಲರ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಹಾಗಾಗಿ ಒಂದು ಕಾಲು ಇಂಚು ಕಾಲರ್ ಉದ್ದ ಮತ್ತು ಅಗಲ ಆರೂವರೆ ಇಂಚು ಇಟ್ಕೊಂಡಿದ್ದೆ. ನೀವು ಇನ್ನೂ ಕಡಿಮೆ ಸಹ ಇಟ್ಕೊಬೋದು. ನೋಡಿ, ಈ ರೀತಿ ಸ್ವಲ್ಪ ಕರುವನ್ನು ಕೊಟ್ಬಿಟ್ಟು ಕಾಲರ್ ಶೇಪನ್ನು ಕಟ್ ಮಾಡ್ಕೊಬೋದು. ಮತ್ತು ರೆಡಿಮೇಡ್ ಕಾಲರ್ ಸಹ ಸಿಗುತ್ತೆ ನಿಮ್ಗೆ. ಏನಾದರೂ ಈ ರೀತಿ ಹಾಕಕ್ಕೆ ಬರಲ್ಲ ಅಂತಂದರೆ ರೆಡಿಮೇಡ್ ಕಾಲರ್ ಸಹ ಸಿಗುತ್ತೆ. ನಾನಿದು ಪೇಪರ್ ಕ್ಯಾನ್ವಾಸಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಹಾರ್ಡ್ ಇರೋವಂಥ ಕ್ಯಾನ್ವಾಸ್ ತಗೊಂಡಿಲ್ಲ. ಲೇಡೀಸ್ ಆಗಿರೋದ್ರಿಂದ ಪೇಪರ್ ಕ್ಯಾನ್ವಾಸ್ ಆಗತ್ತೆ, ಇದೇ ಸಾಕು ಕ್ಯಾನ್ವಾಸು ಕಾಲರ್ ಕೊಡೋದಕ್ಕೆ, ಇದೇ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಕಾಲರ್ ರೆಡಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ಈಗ ಟಾಪಿನ ಫಿಟ್ಟಿಂಗ್ ಆದಮೇಲೆ ಕಾಲರ್ ಹೇಗೆ ಅಟ್ಯಾಚ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ, ವಿಡಿಯೋ ಎಂಡ್ವರೆಗೂ ನೋಡಿ. ಕಾಲರ್ ಯಾವ ರೀತಿ ಹಚ್ಚೋದು ಅಂದ್ಬಿಟ್ಟು ನಾನು ಫಿಟ್ಟಿಂಗ್ ಆದಮೇಲೆ ಹೇಳ್ತೀನಿ. ನೋಡಿ, ಈ ರೀತಿ ಮಧ್ಯ ಕಚ್ಚು ಅಥವಾ ಮಾರ್ಕನ್ನು ಮಾಡ್ಕೊಳ್ಳಿ. ಕಾಲರಲ್ಲೂ ಅಷ್ಟೇ ಮಧ್ಯ ಮಾರ್ಕನ್ನು ಮಾಡಿಕೊಂಡು ಆರು ಇಂಚ್ ಬರುತ್ತೆ ಕರೆಕ್ಟಾಗಿ. ಸ್ಲೀವ್ ಯಾವ ರೀತಿ ಅರ್ಧ ಅರ್ಧ ಜಾಯಿಂಟ್ ಮಾಡಿದ್ರು ಹಾಗೆ ಕಾಲರ್ ಸಹ ಜಾಯಿಂಟ್ ಮಾಡೋದಿರುತ್ತೆ. ಬಟ್ಟೆಗೆ ನಾನು ಐರನ್ ಮಾಡಿ ಅಂಟಿಸ್ಕೊಬರ್ತೀನಿ. ಅಂದರೆ ಪ್ಯಾಂಟ್ ಬಟ್ಟೆಗೆ ಐರನ್ ಮಾಡಿ ಅಂಟಿಸಿ ನೆಕ್ಕಿಗೆ ಕೊಡ್ತೀನಿ. ಅಂದರೆ ಫಸ್ಟು ಟಾಪಿನ ಫಿಟ್ಟಿಂಗ್ ಮಾಡಿ ಸೈಡ್ ಎಲ್ಲ ಹೊಲಿದ್ಬಿಟ್ಟು ನಂತರ ನಿಮಗೆ ಕಾಲರ್ ಹೇಗೆ ಅಟ್ಯಾಚ್ ಮಾಡೋದು ಅಂತ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಉಲ್ಟಾ ಮಾಡಿ ಕರೆಕ್ಟಾಗಿ ಟಾಪನ್ನು ಇಟ್ಕೊಳ್ಳಿ. ಫಿಟ್ಟಿಂಗ್ ಮಾಡಬೇಕು. ಎದೆ ಸುತ್ತಳತೆ ಇಪ್ಪತ್ತೆಂಟು ಇರೋದ್ರಿಂದ ನಾವು ಆ ಕಡೆ ಮೂರು ಇಂಚು ಈ ಕಡೆ ಮೂರು ಇಂಚಿಗೆ ಶೇಪ್ ಹಾಕೋಬೇಕು. ಯಾಕಂದರೆ ಇದು ಆರನೇ ಕ್ಲಾಸ್ ಹುಡುಗಿ ಆಗಿರೋದ್ರಿಂದ ಇನ್ನೂ ಎರಡು ಯೂಸ್ ಮಾಡ್ಬೋದು ಅಂತೇಳ್ಬಿಟ್ಟು ನಾನು ಸ್ವಲ್ಪ ಲೂಸು ಸ್ಟಿಚ್ ಮಾಡಿದ್ದೀನಿ. ಫ್ರೆಂಡ್ಸ್, ಈ ರೀತಿ ನೀವು ಆ ಕಡೆ ಮೂರು ಇಂಚು ಈ ಕಡೆ ಮೂರು ಇಂಚು ಸ್ಟಿಚ್ಚನ್ನು ಮಾಡ್ಕೋಬೇಕಾಗತ್ತೆ. ನೋಡಿ, ಸೊಂಟ ಇಪ್ಪತ್ನಾಲ್ಕಿತ್ತು, ಅಲ್ಲೂ ಸಹ ಎರಡೂವರೆ ಅಥವಾ ನೀವು ಮೂರು ಇಂಚಿಗೆ ಸೊಂಟದ ಮಾರ್ಕನ್ನು ಹಾಕೋಬೇಕು. ಅಂದರೆ ಪೂರ್ತಿ ಎದೆ ಸುತ್ತಳತೆ ಇಪ್ಪತ್ನಾಲ್ಕು, ಅದನ್ನು ಅರ್ಧ ಮಾಡಿದಾಗ ಹನ್ನೆರಡು ಬರುತ್ತೆ ಸೊಂಟದ್ದು. ಪೂರ್ತಿ ಎದೆ ಸುತ್ತಳತೆ ಬಂದುಬಿಟ್ಟು ಇಪ್ಪತ್ತೆಂಟು, ಅರ್ಧ ಮಾಡಿದಾಗ ಹದಿನಾಲ್ಕೇನೋ ಬರುತ್ತೆ. ನೋಡಿ, ಈಗ ಕಟ್ಟು ಉದ್ದ ಇಟ್ಕೊಂಡು ಕಟ್ಟು ಅಗಲನೂ ಇಟ್ಕೊಂಡು ನಾವೀಗ ಎರಡು ಇಂಚಿಂದ ನೋಡಿ ಫ್ರೆಂಡ್ಸ್ ಈ ರೀತಿ ಕರುವಲ್ಲಿ ಶೇಪು ಕೊಟ್ಕೋಬೇಕು. ಸ್ಲೀವು ಅಗಲ ಬಂದುಬಿಟ್ಟು ಉದ್ದ ಬಂದುಬಿಟ್ಟು ಹನ್ನೆರಡು, ಅಗಲ ಬಂದುಬಿಟ್ಟು ನಾಲ್ಕು ಇಂಚು, ಅಂದರೆ ಫುಲ್ ರೌಂಡಿಂಗ್ ಬಂದುಬಿಟ್ಟು ಎಂಟು ಇಂಚ್ ಬರುತ್ತೆ. ಮಾರ್ಕ್ ಮಾಡಿಕೊಂಡು ಈ ರೀತಿ ಸ್ಟಿಚ್ ಮಾಡಬೇಕು. ಎಕ್ಸ್ಟ್ರಾ ಫ್ಯಾಬ್ರಿಕನ್ನೆಲ್ಲ ಕಟ್ ಮಾಡಿ ನೀವು ಕಚ್ಚಿ ಹಾಕ್ಕೊಂಡ್ರೆ ನೀಟಾಗಿ ಬರುತ್ತೆ. ನಾವು schooluniform stitch ಮಾಡುವಾಗ ನೆನಪಲ್ಲಿ ಇಟ್ಕೋಬೇಕಾಗಿದೆ ಏನಂದರೆ, ಮಕ್ಕಳಿಗೆ ಸ್ಟಿಚ್ ಮಾಡಿ ಕೊಡುವಾಗಲೇ ತುಂಬ ಟೈಟ್ ಫಿಟ್ಟಿಂಗು ಮತ್ತು ಬಟ್ಟೆ ಇಲ್ದ ಹಾಗೇ ಸ್ಟಿಚ್ ಮಾಡಬಾರ್ದು. ಲೂಸಾಗಿ ಸ್ಟಿಚ್ ಮಾಡಿ ಎಕ್ಸ್ಟ್ರಾ ಬಟ್ಟೆನ ಬಿಟ್ಟಿರಬೇಕು. ಯಾಕಂದರೆ ಅವರು ಬೆಳೆಯುವಂಥ ಮಕ್ಕಳಾಗಿರೋದ್ರಿಂದ ಅವರು ಸ್ಟಿಚ್ ತಕ್ಕೊಳ್ತಾರೆ ಟೈಟ್ ಆದರೆ. ನೋಡಿ, ಸ್ಲೀವಲ್ಲಿ ಸ್ವಲ್ಪ ಬಟ್ಟೆನ ಕ್ರಾಸಲ್ಲಿ ಕಟ್ ಮಾಡ್ತೀನಿ. ಈ ರೀತಿ ಫಿಟ್ಟಿಂಗ್ ಇರುತ್ತೆ ಫ್ರೆಂಡ್ಸ್. ಈಗ ಸೈಡ್ ಯಾವ ರೀತಿ ಫೋಲ್ಡಿಂಗ್ ಮಾಡೋದು ಅಂತೇಳ್ಬಿಟ್ಟು ಹೇಳ್ಕೊಡ್ತೀನಿ. ಸ್ವಲ್ಪ ಎಕ್ಸ್ಟ್ರಾ ಏನಾದರೂ ಬಟ್ಟೆ ಇದ್ದರೆ, ತುಂಬ ಬಾಟಮ್ ಅಗಲ ಇದ್ದರೆ ನೀವು ಈ ರೀತಿ ಕಟ್ ಮಾಡ್ಕೊಳ್ಳಿ ಸ್ಟ್ರೈಟಾಗಿ. ಆಗ ಸೈಡು ಮಡ್ಚೋದು ಕರೆಕ್ಟಾಗಿ ಬರುತ್ತೆ. ನೋಡಿ, ಈ ರೀತಿ ಸೈಡು ಫೋಲ್ಡಿಂಗ್ ಮಾಡ್ಕೊಳ್ಳಿ. ಸೂಜಿ ಕು ಕುಕ್ಕಿಸ್ಕೊಂಡೇ ಸಹ ನೀವು ತಿರ್ಸ್ಬೇಕು, ಇಲ್ಲ ಅಂದರೆ ಅಷ್ಟು ನೀಟಾಗಿ ಸೈಡು ಕಟ್ಟು ಸ್ಟಿಚ್ ಮಾಡೋದಕ್ಕೆ ಬರೋದಿಲ್ಲ. ಇದೇ ರೀತಿ ಎರಡೂ ಸೈಡಲ್ಲೂ ಸ್ಟಿಚ್ ಮಾಡ್ಕೊಳ್ಳಿ. ಸ್ಟಿಚ್ ಮಾಡಿಕೊಂಡು ಎಡ್ಜಲ್ಲಿ ಸ್ಟಿಚ್ ಬರುತ್ತೆ. ಎಡ್ಜಲ್ಲಿ ಸ್ಟಿಚ್ ಹಾಕೋದ್ರಿಂದ ತುಂಬ ನೀಟಾಗಿ ಕಾಣಿಸುತ್ತೆ.
ಸೇಮ್ ಕಾಲರ್ ನೆಕ್ ಡ್ರೆಸ್ ಹೇಗೆ ಹೊಲಿತೀವೋ ಹಾಗೆ ಯೂನಿಫಾರಮ್ ಡ್ರೆಸ್ಸು ಸಹ ಇರುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ ಬಾಟಮು. ಆಮೇಲೆ ಎಲ್ಲ ಫುಲ್ ಒಂದು ಸ್ಟಿಚ್ ಆದಮೇಲೆ ಪೂರ್ತಿ ಎಡ್ಜಲ್ಲಿ ಒಂದೊಂದು ಸ್ಟಿಚ್ ಬೇಕಾಗುತ್ತೆ. ಎಡ್ಜಲ್ಲಿ ಸ್ಟಿಚ್ ಹಾಕೋದ್ರಿಂದ ತುಂಬ ನೀಟಾಗಿ ಕಾಣಿಸುತ್ತೆ ಯೂನಿಫಾರಮ್ಮು. ನೋಡಿ ಫ್ರೆಂಡ್ಸ್, ಇದು ಲೈನಿಂಗ್ ಏನು ಇಲ್ಲದೆ ಇರೋದ್ರಿಂದ ತುಂಬ ಬೇಗ ಸ್ಟಿಚ್ ಮಾಡ್ಬೋದು ನಾವು. ನೋಡಿ, ಈ ರೀತಿ ಎಡ್ಜ್ ಎಲ್ಲ ಸ್ಟಿಚ್ ಆದಮೇಲೆ ಈಗ ನಾನು ಕಾಲರ್ ಕೊಡೋದನ್ನು ಹೇಳ್ಕೊಡ್ತೀನಿ. ಕಾಲರ್ ನೆಕ್ಕಿಗೆ ಅಟ್ಯಾಚ್ ಮಾಡೋದು ತುಂಬ ಈಸಿ ಇದೆ ಫ್ರೆಂಡ್ಸ್. ತುಂಬ ಗಮನವಿಟ್ಟು ನೋಡಿ. ಯಾರಿಗಾದರೂ ಕಷ್ಟ ಅನ್ ಅನಿಸಿದರೆ ಕಾಲರ್ ಹಚ್ಚೋದು ತುಂಬ ಕಷ್ಟ ಅಂತ ಹೇಳಿ ನೀವೇನಾದರೂ ಯೂನಿಫಾರಮ್ ಸ್ಟಿಚ್ ಮಾಡೋಕ್ಕೆ ಬರ್ತಿದ್ರೆ ವಾಪಸ್ ಕಳಿಸ್ತಾ ಇದ್ದರೆ ನೀವು ಇದು ಯಾವ ರೀತಿ ಅಂತೇಳ್ಬಿಟ್ಟು ನೋಡ್ಕೋಬೇಕು. ನೋಡಿ, ನಾನು ಐರನ್ ಮಾಡಿ ಅಂಟಿಸ್ಕೊಬಂದಿದ್ದೀನಿ. ಪ್ಯಾಂಟ್ ಬಟ್ಟೆ ಉಳಿದಿರೋದ್ರಲ್ಲಿ ಅಗ್ಲ ಬಟ್ಟೆಲಿ ಎರಡು ಫೋಲ್ಡಿಂಗಲ್ಲಿ ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡ್ಕೊಬೇಕು. ಯಾಕಂದರೆ ಕಾಲರ್ ಈ ರೀತಿ ಸ್ಟಿಚ್ ಮಾಡ್ಕೊಂಡ್ರ ಮೇಲೆ ಉಲ್ಟಾ ಫೋಲ್ಡ್ ಮಾಡೋದ್ರಿಂದ ಬಟ್ಟೆ ಸ್ವಲ್ಪ ಜಾಸ್ತಿ ಇರಬೇಕಾಗತ್ತೆ. ನೋಡಿ, ಈ ರೀತಿ ಕ್ರಾಸಾಗಿ ಕಟ್ ಮಾಡ್ಕೊಳ್ಳಿ. ಈಗ ಒಂದು ಕಾಲು ಇಂಚಿಗೆ ಎಕ್ಸ್ಟ್ರಾ ಬಿಟ್ಬಿಟ್ಟು ಕಟ್ ಮಾಡ್ಕೊಬೇಕು. ಇದು ಡಬ್ಬಲ್ ಬಟ್ಟೆ ಇರುತ್ತೆ ಫ್ರೆಂಡ್ಸ್. ನೋಡಿ, ಈಗ ಈ ರೀತಿ ಇದನ್ನು ಉಲ್ಟಾ ಮಾಡಬೇಕು. ಈ ರೀತಿ ಡಬಲ್ ಬಟ್ಟೆ ಕರೆಕ್ಟಾಗಿ ಬರೋ ಹಾಗೇ ನೀವು ಕ್ಯಾನ್ವಸನ್ನು ಅಂಟಿಸ್ಕೊ ಬರಬೇಕು, ಯಾಕಂದರೆ ಕಡಿಮೆ ಬರಬಾರ್ದು. ನೋಡಿ, ಇದು ಸ್ಟಿಫಾಗಿ ಕೂರೋದಕ್ಕೆ ನಾನು ಇನ್ನೊಂದು ಸಲ ಐರನ್ ಮಾಡಿಕೊಂಡು ಮತ್ತು ಟಾಪಿಗೆ ಅಟ್ಯಾಚ್ ಮಾಡ್ತೀನಿ. ಈ ರೀತಿ ಬರಬೇಕು ದೋಣಿ ಶೇಪಲ್ಲಿ. ಈಗ ನಾನು ಐರನ್ ಮಾಡ್ಕೊಂಡು ಬಂದೆ. ಐರನ್ ಮಾಡಿ ಮಧ್ಯ ಕಚ್ಚಾಕಿ ನೋಡಿ, ಟಾಪು ಕರೆಕ್ಟಾಗಿ ಮಾಡಿಟ್ಕೋಬೇಕು. ಅಂದರೆ ಉಲ್ಟಾ ಇರಬಾರ್ದು, ಸೀದಾ ಇರಬೇಕು. ಹಾಗೆ ಮಧ್ಯ ಟಾಪಲ್ಲೂ ಕಚ್ಚು ಮಧ್ಯ ಹಾಕ್ಕೊಂಡು ಕಾಲರಲ್ಲೂ ಮಧ್ಯ ಹಾಕ್ಕೊಂಡು ನೀವು ಆ ಕಡೆಯಿಂದ ಈ ಕಡೆಗೆ ಕೊಡಿ. ಅಂದರೆ ಕಾಲರಿಂದು ಅಲ್ಲ, ಬರೀ ಬಟ್ಟೆ ಪೀಸ್ ಇರುತ್ತಲ್ಲ ಅದನ್ನು ನೆಕ್ಕಿಗೆ ಕೊಡಿ ಫಸ್ಟು. ಬಿಗಿನರ್ಸ್ ಏನಾದರೂ ಸ್ಟಿಚ್ ಮಾಡ್ತಾಯಿದ್ದರೆ ನೀವು ಈ ರೀ ಈ ರೀತಿ ಮೆಥಡ್ ಫಾಲೋ ಮಾಡಿ ನೋಡಿ, ತುಂಬ ಈಸಿ ಆಗುತ್ತೆ. ನೋಡಿ, ಈ ರೀತಿ ಬರುತ್ತೆ. ಎಲ್ಲೂ ಸಹ ಸುಕ್ ಸುಕ್ಕಾಗಿ ಬರಲ್ಲ. ಕಾಲರ್ ಮಾತ್ರ ತುಂಬ ನೀಟಾಗಿ ಬರುತ್ತೆ. ನೀವು ಅಂಗಡಿಯಲ್ಲಿ ರೆಡಿ ಕಾಲರ್ ತರೋದಕ್ಕಿಂತ ಇದೇ ರೀತಿ ರೆಡಿ ಮಾಡ್ಕೊಳ್ಳಿ, ತುಂಬ ನೀಟಾಗಿ ಬರುತ್ತೆ.
ಫ್ರೆಂಡ್ಸ್, ನಾನು ಈ ಯೂನಿಫಾರಮ್ ಸ್ಟಿಚ್ ಮಾಡೋದಕ್ಕೆ ಮುನ್ನೂರು ರೂಪಾಯಿನ ತಗೊಳ್ತಾ ಇದ್ದೀನಿ. ನೀವೆಲ್ಲ ಎಷ್ಟು ತಗೊಳ್ತೀರ ಅಂತ ಕಮೆಂಟ್ ಮಾಡಿ. ನೋಡಿ, ಈ ರೀತಿ ಎಷ್ಟು ನೀಟಾಗಿ ಕಾಲರ್ ಬರುತ್ತೆ. ಈಗ ಒಂದು ಫೋಲ್ಡ್ ಮಾಡ್ಕೊಬೇಕು. ನೋಡಿ, ಈ ಥರ ಕ್ಯಾನ್ವಾಸ್ ಬಂದಿರುತ್ತಲ್ಲ, ಕ್ಲೀನಾಗಿ ಫೋಲ್ಡ್ ಮಾಡಿ ಫೋಲ್ಡ್ ಮಾಡ್ಕೊಬೇಕು. ಫೋಲ್ಡ್ ಮಾಡ್ದೇ ಹಾಗೇ ಅಟ್ಯಾಚ್ ಮಾಡ್ಬೋದು, ಆದರೆ ಸುಕ್ಲು ಬರುತ್ತೆ. ಸುಕ್ಲು ಬರಬಾರ್ದು ಅಂದರೆ ಈ ರೀತಿ ಫಸ್ಟಿಗೆ ನೀವು ಒಂಚೂರು ಮಡಚಿ ಕರೆಕ್ಟಾಗಿ ಕೂಳೆನ ಒಳಗೆ ಹಾಕ್ಬಿಟ್ಟು ನೋಡಿ, ಈ ರೀತಿ ಟಾಪಿನ ಕೂಳೆನ ಒಳಗೆ ಹಾಕ್ಬಿಟ್ಟು ಕೊಡೋ ಅಂಥದ್ದು. ಎಲ್ ನೀವು ಇದು ಸಹ ಅಷ್ಟೇ, ಆ ಕಡೆ ಅರ್ಧ ಈ ಕಡೆ ಅರ್ಧ ಸ್ಟಿಚ್ ಮಾಡ್ಕೊಳ್ಳಿ, ಯಾಕಂದರೆ ಸುಕ್ಲು ಬರೋದಿಲ್ಲ. ನೀವು ಕಾಲರ್ ಸ್ಟಾರ್ಟಿಂಗಿಂದ ಸ್ಟಿಚ್ ಮಾಡಿದ್ರೆ ಸುಕ್ಲು ಬರೋವಂಥ ಸಾಧ್ಯತೆ ಇರುತ್ತೆ. ಅಂದರೆ ಬಿಗಿನರ್ಸ್ ಕಲಿತಾ ಇರೋರಿಗೆ, ಅಭ್ಯಾಸ ಇದೆ ಅನ್ನೋರಿಗೆ ಏನೂ ಪ್ರಾಬ್ಲಮ್ ಆಗಲ್ಲ. ಫ್ರೆಂಡ್ಸ್ ನೋಡಿ, ನಾನು ಕಲಿಯೋರಿಗೆ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ಈ ರೀತಿ ಅರ್ಧ ಅರ್ಧ ಸ್ಟಿಚ್ ಮಾಡೇ ತೋರಿಸ್ತಾ ಇದ್ದೀನಿ. ನೀವು ಸಹ ತುಂಬ ಜನಕ್ಕೆ ಕಾಲರ್ ಡ್ರೆಸ್ ಹೊಲಿಯುವಾಗ ಇಂಪಾರ್ಟೆಂಟಾಗಿ ಕಾಲರ್ ಅಟ್ಯಾಚ್ ಮಾಡೋದಕ್ಕೆ ಕಷ್ಟ ಆಗ್ತಾ ಇರುತ್ತೆ. ನೋಡಿ, ಈಗ ಇನ್ನೊಂದು ಸ್ಟಿಚ್ ಹಾಕ್ಕೊಂಡ್ರೆ ಏನು ಬೇಡ ಫ್ರೆಂಡ್ಸ್, ಕಾಲರ್ ಎಷ್ಟು ನೀಟಾಗಿ ಬಂತು ನೋಡಿ. ನಾನು ಕಾಲರ್ ಡ್ರೆಸ್ ಸ್ಟಿಚ್ ಮಾಡಿಕೊಟ್ಟಾಗ ನೀವು ರೆಡಿ ಕಾಲರ್ ತಂದ್ರಾ ಅಂತ ನನಗೆ ತುಂಬ ಜನ ಕೇಳ್ತಾರೆ. ಇಲ್ಲ ಫ್ರೆಂಡ್ಸ್, ನಾನು ಕಾಲರನ್ನು ಇದೇ ರೀತಿ ರೆಡಿ ಮಾಡಿಕೊಂಡು ಸ್ಟಿಚ್ ಮಾಡೋದು. ಡ್ರೆಸ್ಸಿಗಾದರೂ ಆಗಿರ್ಬೋದು, ಯೂನಿಫಾರಮಿಗಾದರೂ ಆಗಿರ್ಬೋದು. ನೋಡಿ, ಕಾಲರ್ ಎಷ್ಟು ನೀಟಾಗಿ ಬಂತು ಫ್ರೆಂಡ್ಸ್. ಎಂಟು ಒಂಬತ್ತು ಹತ್ತು ಆದರೆ ನೀವು ಒಂದೂವರೆ ಇಂಚ್ ಕಾಲರ್ ಅಗಲ ಇಟ್ಕೊಳ್ಳಿ. ಅದ್ರಗಿಂತ ಕಡಿಮೆ ಸ್ಟ್ಯಾಂಡರ್ಡಲ್ಲಿ ಓದ್ತಿರೋ ಮಕ್ಕಳಿಗಾದರೆ ಒಂದು ಕಾಲು ಇಂಚ್ ಇಟ್ಕೊಳ್ಳಿ. ನೋಡಿ, ಈ ರೀತಿ ಫಿಟ್ಟಿಂಗ್ ಎಲ್ಲ ಆಗಿ ರೆಡಿ ಆಯಿತು schooluniform. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್, ಧನ್ಯವಾದಗಳು ಫ್ರೆಂಡ್ಸ್ ಈ ವಿಡಿಯೋ ಫುಲ್ ನೋಡಿದ್ದಕ್ಕೆ.